Omshanti. ಇಂದಿನ ವರದಾನ ಆಗಿದೆ ಸಮರ್ಥ ಸಂಕಲ್ಪಗಳ ಮೂಲಕ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಪವಿತ್ರ ಹಂಸಾಗಿ. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ನಮ್ಮನ್ನು ಪವಿತ್ರ ಹಂಸವನ್ನಾಗಿ ಮಾಡಿದ್ದಾರೆ. ನಾವೀಗ ಹಂಸದ ಸಮಾನ ಪವಿತ್ರ ಆತ್ಮರು ಆಗಬೇಕು. ಸಮರ್ಥ ಸಂಕಲ್ಪವನ್ನು ಮಾಡಿ ಸಮರ್ಥ ಸಂಕಲ್ಪದ ಮೂಲಕ ನಮ್ಮ ಜಮಾದ ಖಾತೆಯನ್ನು ಸದಾ ವೃದ್ಧಿ ಮಾಡಿಕೊಳ್ಳಬೇಕು. ಹೇಗೆ ಹಂಸ ಕಲ್ಲು ಮತ್ತು ರತ್ನವನ್ನು ಸಪರೇಟ್ ಮಾಡುತ್ತದೆ. ಹಂಸದ ಮುಂದೆ ಯಾರಾದರೂ ಕಲ್ಲು ಮತ್ತು ರತ್ನವನ್ನು ಸೇರಿಸಿ ಇಟ್ಟರೆ ಹಂಸ ಕಲ್ಲು ಮತ್ತು ರತ್ನವನ್ನು ಸಪರೇಟ್ ಮಾಡುತ್ತದೆ. ಹೇಗೆ ಹಂಸ ಕಲ್ಲು ಮತ್ತು ರತ್ನವನ್ನು ಸಪರೇಟ್ ಮಾಡುತ್ತದೆಯೋ ಅದೇ ರೀತಿ ನಾವೆಲ್ಲರೂ ಕೂಡ ಪವಿತ್ರ ಹಂಸ ಆಗಿದ್ದೇವೆ. ಸದಾ ಜ್ಞಾನದ ರತ್ನವನ್ನೇ ಆರಿಸುವಂತಹ ಪವಿತ್ರ ಹಂಸ ನಾವಾಗಿದ್ದೇವೆ. ಪವಿತ್ರ ಹಂಸ ಆಗುವುದು ಅಂದರೆ ಸಮರ್ಥ ಸಂಕಲ್ಪ ಮತ್ತು ವ್ಯರ್ಥ ಸಂಕಲ್ಪವನ್ನು ಗುರುತಿಸುವುದು. ನಾವು ಪವಿತ್ರ ಹಂಸ ಆಗಿದ್ದೇವೆ. ಆದ್ದರಿಂದ ಯಾವುದು ಸಮರ್ಥ ಸಂಕಲ್ಪ ಆಗಿದೆ, ಯಾವುದು ವ್ಯರ್ಥ ಸಂಕಲ್ಪ ಆಗಿದೆ ಎಂದು ಪರೀಕ್ಷೆ ಮಾಡಲು ನಮಗೆ ಬರುತ್ತದೆ. ಹೇಗೆ ಹಂಸ ಕಲ್ಲು ಮತ್ತು ರತ್ನವನ್ನು ಬೇರ್ಪಡಿಸುತ್ತದೆಯೋ ಅದೇ ರೀತಿ ಪವಿತ್ರ ಹಂಸಗಳಾದ ನಾವು ವ್ಯರ್ಥವನ್ನು ಪರೀಕ್ಷಿಸಿ ವ್ಯರ್ಥದಿಂದ ಮುಕ್ತ ಆಗಬೇಕು. ಸದಾ ಸಮರ್ಥ ಸಂಕಲ್ಪದಲ್ಲಿ ಸ್ಥಿತ ಆಗಬೇಕು. ಹೇಗೆ ಹಂಸ ಎಂದು ಕಲ್ಲನ್ನು ಆರಿಸಲು ಸಾಧ್ಯ ಇಲ್ಲ, ಹಂಸ ಎಂದು ಕೊಳಕನ್ನು ಸ್ವೀಕಾರ ಮಾಡುವುದಿಲ್ಲ. ಹಂಸ ಕಲ್ಲು ಮತ್ತು ರತ್ನವನ್ನು ಬೇರ್ಪಡಿಸುತ್ತದೆ. ಹಂಸ ಕಲ್ಲನ್ನು ಬಿಟ್ಟು ಬಿಡುತ್ತದೆ. ಹಂಸ ಕೊಳಕನ್ನು ಬಿಟ್ಟು ಬಿಡುತ್ತದೆ. ಹಂಸ ಎಂದೂ ಕೂಡ ಕಲ್ಲನ್ನು ಗ್ರಹಿಸಲು ಸಾಧ್ಯ ಇಲ್ಲ. ಹಂಸ ಎಂದು ಕೊಳಕನ್ನು ಗ್ರಹಿಸಲು ಸಾಧ್ಯ ಇಲ್ಲ. ಹೇಗೆ ಹಂಸ ತನ್ನ ಸಮ್ಮುಖದಲ್ಲಿ ಕೊಳಕು ಅಥವಾ ಕಲ್ಲಿದ್ದರೂ ಕೂಡ ಆ ಕಲ್ಲನ್ನು ಬಿಟ್ಟು ಕೇವಲ ರತ್ನವನ್ನೇ ಆರಿಸುತ್ತದೆ, ಅದೇ ರೀತಿ ನಾವೆಲ್ಲರೂ ಪವಿತ್ರ ಹಂಸ ಆಗಿದ್ದೇವೆ. ಪವಿತ್ರ ಹಂಸ ಆದಂತಹ ನಾವು ಈಗ ವ್ಯರ್ಥ ಸಂಕಲ್ಪವನ್ನು ಯಾವ ಕಾರಣಕ್ಕೂ ಧಾರಣೆ ಮಾಡಿಕೊಳ್ಳಬಾರದು. ನಾವೀಗ ಸ್ವಯಂವನ್ನು ವ್ಯರ್ಥದಿಂದ ಮುಕ್ತ ಮಾಡಿಕೊಳ್ಳಬೇಕು. ಪವಿತ್ರ ಹಂಸ ಆದಂತಹ ನಾವು ನಮ್ಮ ಮನಸ್ಸಿನಲ್ಲಿ ಎಂದೂ ಅಪವಿತ್ರ ಸಂಕಲ್ಪವನ್ನು ಮಾಡಬಾರದು. ನಾವೀಗ ಮನಸ್ಸಿನ ಮೂಲಕ ಯಾವ ಕಾರಣಕ್ಕೂ ವ್ಯರ್ಥ ಸಂಕಲ್ಪವನ್ನು ಮಾಡಬಾರದು. ನಾವೀಗ ವ್ಯರ್ಥ ಸಂಕಲ್ಪವನ್ನು ತ್ಯಾಗ ಮಾಡಿ ಸಮರ್ಥ ಸಂಕಲ್ಪವನ್ನೇ ಧಾರಣೆ ಮಾಡಿಕೊಳ್ಳುತ್ತೇವೆ. ಸದಾ ಸಮರ್ಥ ಸಂಕಲ್ಪವನ್ನೇ ಧಾರಣೆ ಮಾಡಿಕೊಳ್ಳುವಂತಹ ಪವಿತ್ರ ಹಂಸ ನಾವಾಗಿದ್ದೇವೆ. ಅಂದರೆ ಸದಾ ಶಕ್ತಿಶಾಲಿ ಸಂಕಲ್ಪವನ್ನೇ ರಚನೆ ಮಾಡುವಂತಹ ಶಕ್ತಿಶಾಲಿ ಆತ್ಮರು ನಾವಾಗಿದ್ದೇವೆ. ನಾವೀಗ ಶಕ್ತಿಶಾಲಿ ಸಂಕಲ್ಪವನ್ನು ರಚನೆ ಮಾಡಿ ಆ ಶಕ್ತಿಶಾಲಿ ಸಂಕಲ್ಪವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವ ಕಾರಣ ನಾವು ವ್ಯರ್ಥದಿಂದ ಮುಕ್ತ ಆದಂತಹ ಪವಿತ್ರ ಹಂಸ ಆಗಿದ್ದೇವೆ. ಬಹಳ ಸಮಯದಿಂದ ನಾವೆಲ್ಲರೂ ವ್ಯರ್ಥ ಮಾತನ್ನು ಕೇಳುತ್ತಾ ಬಂದಿದ್ದೇವೆ. ಅನೇಕ ಜನ್ಮದಿಂದ ಬಹಳಷ್ಟು ವ್ಯರ್ಥ ಮಾತನ್ನು ಕೇಳುತ್ತಾ ವ್ಯರ್ಥವಾಗಿ ಸಮಯವನ್ನು ಕಳೆದಿದ್ದೇವೆ.
ನಾವು ಬಹಳ ಸಮಯದಿಂದ ವ್ಯರ್ಥ ಮಾತನ್ನು ಮಾತನಾಡಿದ್ದೇವೆ. ಈಗ ನಾವು ವ್ಯರ್ಥ ಮಾತನ್ನು ಕೇಳಲೂಬಾರದು, ವ್ಯರ್ಥ ಮಾತನ್ನು ಮಾತನಾಡಲೂಬಾರದು. ನಾವು ಬಹಳ ಸಮಯದಿಂದ ವ್ಯರ್ಥ ಮಾತನ್ನು ಕೇಳಿರುವ ಕಾರಣ, ಬಹಳ ಸಮಯದಿಂದ ನಾವು ವ್ಯರ್ಥ ಮಾತನ್ನು ಮಾತನಾಡಿರುವ ಕಾರಣ, ಅದರ ಪರಿಣಾಮವಾಗಿ ನಮ್ಮ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಯಾರು ಹೆಚ್ಚು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೋ, ಯಾರು ಹೆಚ್ಚು ಸಮಯ ವ್ಯರ್ಥ ಮಾತನ್ನು ಕೇಳುತ್ತಾರೋ ಮತ್ತು ಯಾರು ಹೆಚ್ಚು ಸಮಯ ವ್ಯರ್ಥ ಮಾತನ್ನು ಮಾತನಾಡುತ್ತಾರೋ ಅವರು ತಮ್ಮ ಜೀವನದಲ್ಲಿ ಸಮಯ, ಸಂಕಲ್ಪ, ಶಬ್ದ ಅನ್ನುವ ಮೂರೂ ಶಕ್ತಿಯನ್ನು ವ್ಯರ್ಥವಾಗಿ ಕಳೆದುಕೊಳ್ಳುತ್ತಾರೆ. ನಾವು ವ್ಯರ್ಥವಾಗಿ ಸಮಯವನ್ನು ಕಳೆಯುತ್ತಾ, ವ್ಯರ್ಥ ಮಾತನ್ನು ಮಾತನಾಡುತ್ತಾ, ವ್ಯರ್ಥವನ್ನು ಕೇಳುತ್ತಾ ನಮ್ಮ ಜೀವನದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡಿದ್ದೇವೆ. ಅನೇಕ ಜನ್ಮದಿಂದ ನಾವು ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ. ಈಗ ನಾವು ಪುನಃ ಕಳೆದುಕೊಳ್ಳುವಂತಹ ಆತ್ಮರು ಅಲ್ಲ. ಏಕೆಂದರೆ ಪರಮಾತ್ಮ ತಂದೆ ಈಗ ನಮ್ಮ ಜಮಾದ ಖಾತೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಪರಮಾತ್ಮ ತಂದೆ ನಮ್ಮ ಜಮಾದ ಖಾತೆಯನ್ನು ವೃದ್ಧಿ ಮಾಡುತ್ತಿದ್ದಾರೆ. ಆದ್ದರಿಂದ ಈಗ ನಾವು ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುವುದಿಲ್ಲ. ನಾವೀಗ ವ್ಯರ್ಥ ಮಾತನ್ನು ಮಾತನಾಡುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯಲು ಸಾಧ್ಯ ಇಲ್ಲ. ನಾವೀಗ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಆತ್ಮರಾಗಿದ್ದೇವೆ. ಏಕೆಂದರೆ ಸಂಗಮ ಯುಗ ಪುಣ್ಯದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವ ಯುಗ ಆಗಿದೆ. ಸಂಗಮ ಯುಗ ಬಹಳಷ್ಟು ಸಂಪತ್ತನ್ನು ಜಮಾ ಮಾಡಿಕೊಳ್ಳುವಂತಹ ಯುಗ ಆಗಿದೆ. ನಾವೀಗ ಪ್ರತಿಕ್ಷಣ ಸಮರ್ಥ ಸಂಕಲ್ಪವನ್ನು ಮಾಡುತ್ತಾ ಶಕ್ತಿಶಾಲಿ ಸಂಕಲ್ಪವನ್ನು ರಚನೆ ಮಾಡಿ, ಆ ಶಕ್ತಿಶಾಲಿ ಸಂಕಲ್ಪದ ಮೂಲಕ ನಮ್ಮ ಆಂತರ್ಯದಲ್ಲಿ ಅಪಾರ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕು. ಯಾವಾಗ ನಾವು ಸಮರ್ಥ ಸಂಕಲ್ಪವನ್ನು ಮಾಡುತ್ತೇವೋ, ಶಕ್ತಿಶಾಲಿ ಸಂಕಲ್ಪವನ್ನು ಮಾಡುತ್ತೇವೋ, ಆ ಸಮರ್ಥ ಸಂಕಲ್ಪದ ಮೂಲಕ ನಮ್ಮ ಖಾತೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅಂದರೆ ನಾವೀಗ ಪುಣ್ಯದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳಬೇಕು. ಪುಣ್ಯವನ್ನು ವೃದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಸದಾ ಸಮರ್ಥ ಸಂಕಲ್ಪವನ್ನೇ ರಚನೆ ಮಾಡಬೇಕು. ಒಳ್ಳೆಯದು. Omshanti.